ನಮಸ್ತೆ. ನಾವು ಗಾರ್ಡನ್ನಲ್ಲಿ ಎನಿ ಟೈಮ್ ಹೂ ಇರಬೇಕು ಅಂದರೆ ಹೂವಿನ ಗಿಡನೇ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂದರೆ ಚೆನ್ನಾಗಿ ಯಾವಾಗಲೂ ಹೂ ಇರುವಂಥ ಗಿಡವನ್ನೇ ನಾವು ಆಯ್ಕೆ ಮಾಡ್ಕೋಬೇಕು. ಇಲ್ಲಾಂದರೆ ಕೆಲವೊಂದು ಸಲ ಹೂವಿನ ಗಿಡ ಇರುತ್ತೆ, ಅಷ್ಟು ಹೂವೇ ಇರಲ್ಲ, ಖಾಲಿ ಖಾಲಿ ಅನ್ಸುತ್ತೆ ಗಾರ್ಡನ್ನು. ಅಂದರೆ ವರ್ಷ ಪೂರ್ತಿ ಹೂ ಇರುವಂಥ ಗಿಡವನ್ನು ಆಯ್ಕೆ ಮಾಡಿಕೊಂಡಾಗ ನಮ್ಮ ಗಾರ್ಡನ್ ತುಂಬ ಚೆನ್ನಾಗಿ ಸುಂದರವಾಗಿ ಯಾವಾಗಲೂ ಹೂವಿಂದ ತುಂಬಿರುತ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಅಂದರೆ ಗಾರ್ಡನಲ್ಲಿ ಯಾವಾಗಲೂ ಹೂವಿರುವಂಥ ಒಂದು ಗಿಡದ ಬಗ್ಗೆ ನಾನು ಹೇಳಿದ್ದೆ. ಈಗ ಎರಡನೇ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪ. ಇಲ್ಲಿ ಒಂದು ಪಾಟಲ್ಲಿ ಈರುಳ್ಳಿ ಸಪ್ಪೆಯನ್ನು ನಾನು ಹಾಕಿದ್ದೀನಿ. ಅಂದರೆ ಡ್ರೈನೇಜ್ ಹೋಲಿಗೆ ಸರಾಗವಾಗಿ ನೀರು ಹೋಗಲಿಕ್ಕೆ ಅಂದರೆ ನಾವು ಏನನ್ನಾದರೂ ಹಾಕ್ಬೋದು. ಅಂದರೆ ಕಾಯಿ ಸಪ್ಪೆ ಅಥವಾ ಈರುಳ್ಳಿ ಸಪ್ಪೆ ಅಥವಾ ಒಂದು ಟೈಲ್ಸ್ ಪೀಸು ಏನನ್ನಾದರೂ ಹಾಕ್ಬೋದು. ನಾನಿಲ್ಲಿ ಕಂಪೋಸ್ಟ್ ಆಗತ್ತೆ ಅಂತ ಈರುಳ್ಳಿ ಸಪ್ಪೆಯನ್ನು ಹಾಕಿದ್ದೀನಿ. ಒಂದು 30% ಗೊಬ್ಬರ, ಹಳೆಯದಾದ ಸಗಣಿ ಗೊಬ್ಬರ, ಮತ್ತು 70% ಮಣ್ಣಿನ ಮಿಶ್ರಣವನ್ನು ನಾನು ಹಾಕ್ತೀನಿ. ಆಮೇಲೆ ಇಲ್ಲಿ ಇದು ಬೇವಿನ ಹಿಂಡಿ, ಒಂದು ಮುಷ್ಟಿಯಷ್ಟು ನಾವು ಬೇವಿನ ಹಿಂಡಿಯನ್ನು ಹಾಕ್ತೀನಿ. ಯಾಕೆಂದರೆ ಅದು ರೋಗ ನಿರೋಧಕ ಶಕ್ತಿ ಇರುತ್ತೆ, ಅದಕ್ಕೆ ಬೇವಿನ ಹಿಂಡಿಯನ್ನು ಹಾಕ್ತೀನಿ. ಪೂರ್ತಿಯಾಗಿ ನಾನು ಮಿಶ್ರಣವನ್ನು ಮಾಡ್ತೀನಿ. ಇದು ಬಿಗೋನಿಯ ಕಟಿಂಗು. ನಾವು ಇದನ್ನ ಕಟಿಂಗಿಂದನೇ ಗ್ರೋ ಮಾಡೋದು. ಅಂದರೆ ಚೆನ್ನಾಗಿ ಬಲ್ತಿರುವಂಥ ಕಟಿಂಗನ್ನು ಬರೀ ಮಣ್ಣಲ್ಲಿ ಗ್ರೋ ಮಾಡ್ಬೋದು, ಚೆನ್ನಾಗಿ ಗ್ರೋ ಆಗುತ್ತೆ. ಆಮೇಲೆ ಇದು ನರ್ಸರಿಯಿಂದ ತಂದಂಥ ಬಿಗೋನಿಯ ಗಿಡ ಈ ರೀತಿಯಾಗಿದೆ. ಇದರಲ್ಲಿ ಒಂದು 70% ಅಷ್ಟು ನಾನು ಮಣ್ಣಷ್ಟು ತೆಗೆದುಬಿಡ್ತೀನಿ. ಮಣ್ಣಷ್ಟನ್ನು ತೆಗೆದು ಆಮೇಲೆ ಗ್ರೋ ಮಾಡ್ತೀನಿ. ನಮ್ಮ ಮನೆಯಲ್ಲೇ ಗಿಡ ಇದೆ ಅಂದರೆ ನಾವು ಈಸಿಯಾಗಿ ಇದನ್ನು ಗ್ರೋ ಮಾಡ್ಬೋದು. ನಾವು 30% ಅಷ್ಟು ಮಾತ್ರ ನಾನು ಮಣ್ಣನ್ನು ಇದರಲ್ಲಿ ಇಟ್ಟಿದ್ದೀನಿ. ಬೇರಿಗೆಲ್ಲ ನಾವು ಯಾವುದೇ ರೀತಿಯಾಗಿ ಡ್ಯಾಮೇಜ್ ಆಗದೋದ ರೀತಿಯಲ್ಲಿ ನಾವು ತೆಗಿಬೇಕಾಗತ್ತೆ. ಆಮೇಲೆ ಗಿಡವನ್ನು ತುಂಬ ಮೇಲಿಡಬಾರ್ದು, ಯಾಕೆಂದರೆ ಈ ರೀತಿ ಮೇಲಿಟ್ಟಾಗ ಅದು ಬುಡದಿಂದನೇ ಒಂಥರ ಬ್ರಾಂಚಸ್ ಥರ ಬರುತ್ತೆ. ಅದಕ್ಕೆ ನಾವು ತುಂಬ ಮೇಲಿಡಬಾರ್ದು. ಒಂದು 70% ಮಣ್ಣು ಹಾಕ್ಕೊಂಡು ಆ ರೀತಿಯಾಗಿ ಅಲ್ಲಿ ಮಣ್ಣನ್ನು ಫಿಲ್ ಮಾಡಬೇಕು. ಈ ರೀತಿಯಾಗಿ ಪೂರ್ತಿ ಮಣ್ಣನ್ನು ಸುತ್ತಲೂ ಹಾಕಬೇಕು. ಅಂದರೆ ಮೇಲ್ವರೆಗೂ ಮಣ್ಣು ಹಾಕಬಾರ್ದು. ಒಂದು ರೀತಿ ಆ ಎಲೆ ಬರುವವರೆಗೆ ಮಾತ್ರ ನಾವು ಮಣ್ಣನ್ನು ಹಾಕಬೇಕಾಗತ್ತೆ. ನಾವು ಈ ಕಟಿಂಗನ್ನು ಯಾವಾಗಲೂ ಅದನ್ನ ತೆಗೆದು ಗ್ರೋ ಮಾಡ್ತಾನೆ ಇರಬೇಕಾಗತ್ತೆ. ಇಲ್ಲಾಂದ್ರೆ ಮಳೆಗಾಲದಲ್ಲಿ ಸಾಯೋ ಸಾಧ್ಯತೆ ಇರುತ್ತೆ. ಅದು ತುಂಬ ಬಿಸಿಲಾದಾಗಲೂ ಸಾಯೋ ಸಾಧ್ಯತೆ ಇರುತ್ತೆ. ಅಂದರೆ ಒಂದು ಟೈಮು ಅದು ಚೆನ್ನಾಗಿರುತ್ತೆ, ಆಮೇಲೆ ಮತ್ತೆ ಮತ್ತೆ ಗಿಡಗಳನ್ನು ಹೊಸ ಹೊಸ ಗಿಡಗಳನ್ನು ಮಾಡ್ತಾನೆ ಇರಬೇಕಾಗತ್ತೆ. ಇದಕ್ಕೆ ನೀರು ತುಂಬ ಹಾಕಬಾರ್ದು. ಅಂದರೆ ಒಂದು ಮಣ್ಣಲ್ಲಿ ತೇವಾಂಶ ಇದ್ರೂ ಸಾಕಾಗತ್ತೆ. ತುಂಬ ನೀರು ಹಾಕಿದಾಗ ಇದು ಒಂದು ರೀತಿ ಗಡ್ಡೆ ಥರ ಇರುತ್ತೆ, ಅದು ಕೊಳ್ತು ಹೋಗುತ್ತೆ. ಇದು ತುಂಬ ಬಿಸಿಲಿಗೂ ಬರಲ್ಲ. ತುಂಬ 4ರಿಂದ 5 ಗಂಟೆ ಕಾಲ ಮಾತ್ರ ಬಿಸಿಲಲ್ಲಿ ಇಟ್ಟರೆ ಓಕೆ ಇದು. ಇಲ್ಲ ಅಂದರೆ ತುಂಬ ಬಿಸಿಲಾದ್ರೂ ಒಂದು ರೀತಿ ಕರಗದ ಹಾಗೆ ಆಗತ್ತೆ. ಆದರೆ ತುಂಬ ಸೆನ್ಸಿಟಿವ್ ಏನಲ್ಲ ಇದು, ಈಸಿ ಪ್ಲಾಂಟ್ ಅಂತಾನೂ ಹೇಳ್ಬಹುದು ಇದು. ಆದ್ರೆ ತುಂಬ ಗೊಬ್ಬರನೂ ಹಾಕಬಾರ್ದು ಇದಕ್ಕೆ. ತುಂಬ ಅತಿಯಾದ ಗೊಬ್ಬರ ಆದ್ರೂ ಕೊಳ್ತು ಹೋಗುವಂತ ಸಾಧ್ಯತೆ ಇರುತ್ತೆ. ಮಳೆಗಾಲದಲ್ಲಿ ಇದನ್ನ ಸೇವಂತಿಗೆ ಗಿಡದ ತರನೇ ನಾವು ಕೇರ್ ಮಾಡಬೇಕು, ಇಲ್ಲಾಂದ್ರೆ ಮಳೆಯಲ್ಲಿ ಬರಲ್ಲ, ಸಾಯುತ್ತೆ. ಗಿಡ ತುಂಬಾ ದೊಡ್ಡಾಗಿ ಅಂದ್ರೆ ಮೇಲೆ ಎತ್ತರ ಆಗುತ್ತೆ. ಒಂದ್ 4 ಇಂಚ್ ಬಿಟ್ಟು ಕಟ್ ಮಾಡಬೇಕು. ಆಗ ತುಂಬಾ ಚೆನ್ನಾಗಿ ಚಿಗುರಿ ಅದು ಚೆನ್ನಾಗಿ ಹೂ ಬಿಡುತ್ತೆ. ಪದೇ ಪದೇ ಇದನ್ನ ರೀಪಾಟ್ ಮಾಡುವ ಅಗತ್ಯ ಇಲ್ಲ. ವರ್ಷಕ್ಕೊಂದ್ಸಲ ರೀಪಾಟ್ ಮಾಡಿದ್ರೆ ಸಾಕಾಗತ್ತೆ. ಕಟಿಂಗ್ಸನ್ನು ನೆಡ್ತಾ ಇರಬೇಕು. ಇದಕ್ಕೆ ಗೊಬ್ಬರನ ಏನಾದರೂ ನಾವು ಎಲ್ಲ ಗಿಡಕ್ಕೆ ಹಾಕಿದ ಹಾಗೆ ಲಿಕ್ವಿಡ್ ಗೊಬ್ಬರಗಳನ್ನು ಕೊಡ್ಬೋದು. ನನ್ನ ಹಿಂದಿನ ವಿಡಿಯೋದಲ್ಲಿ ಸೇವಂತಿಗೆ ಗಿಡದ A to Z ಮಾಹಿತಿಯನ್ನು ತಿಳಿಸಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನಿಮ್ಮ ಲೈಕ್ ನಮಗೆ ಇನ್ನಷ್ಟು ಇಂತಹ ವಿಡಿಯೋವನ್ನು ತರಲಿಕ್ಕೆ ಸಪೋರ್ಟ್ ಆಗುತ್ತೆ. Thank you for watching.